ಔಷಧ ಹೊಡೆದಿಲ್ಲ ನೋಡ್ರಿ, ಇದಕ್ಕೆ ಔಷಧ ಇಲ್ರಿ. ಹಾ ಹಾ ಇದು ಪೂರಾ ಆರ್ಗ್ಯಾನಿಕ್, ಒಟ್ಟ ಫರ್ಟಿಲೈಸರ್ ಯೂಸ್ ಇಲ್ಲ ಇದಕ್ಕೆ.
ಆರ್ಗ್ಯಾನಿಕ್ ತರೋದಿಲ್ಲ ರೀ, ಸರಿನೇ ಇಲ್ಲ.
ಹಾ ಹಾ ಹಾಕದಲ್ರಿ. ಇಲ್ಲಿ ಒಂದು ಗಿಡ ತೋರಿಸ್ತೀನಿ ನಿಮ್ಗ. ಏನು ಬೆಂಗಳೂರಿನಾಗೆಲ್ಲ ತಿಂತೀವಲ್ಲ ಹಲಸಿನ ಹಲಸಿನ ಗಿಡ ಹಲಸು ಆತದ ನಮ್ಮ ಏರಿಯಾಕ.
ಹಲಸಿನ ಹಣ್ಣು ಹಲಸಿನ ಹಣ್ಣು.
ಆಮೇಲೆ ಇನ್ನೊಂದು ಇಲ್ಲಿ ಒಂದು ಗಿಡ ಅದ ರೀ. ಆ, ನಾವು ಏನು ಆಲೂ ಊಟ ಮಾಡ್ತೀವಿ, ಆಲೂ ಆಲೂ ಕೊಲೆಸ್ಟ್ರಾಲ್ ಫ್ಯಾಟ್ ಸಿಕ್ಕಾಪಟ್ಟೆ. ಒಂದು ಇಲ್ಲಿ ಆರು ತಿಂಗಳ ನಿರಂತರದ ಕಾಯಿ ಕೊಡ್ತದ. ಆಲೂ ಟೇಸ್ಟೇ ಅದ್ರಾಗದ. ಅದು ಒಟ್ಟ ಅದ್ರೊಳಗ ಫ್ಯಾಟ್ ಇಲ್ಲ, ಕೊಲೆಸ್ಟ್ರಾಲ್ ಇಲ್ಲ. ಆರು ತಿಂಗಳು ನಿರಂತರ ಕಾಯಿ ಕೊಡ್ತದ. ಅದು ಹೈಟ್ ಇಪ್ಪತ್ತೈದರಿಂದ ಮೂವತ್ತು ಫೀಟ್ ಹೋಗ್ತದ ಹೈಟ್.
ಅದು ಕಾಯಾಗೋ ಪದ್ಧತಿ ರೀ, ಕಾಯಾಗೋ ಪದ್ಧತಿ ರೀ ಅದು.
ಹಾ ಆರು ತಿಂಗಳು ಕಾಯಿ ಆತಲ್ರಿ, ಅದು ಕಟ್ ಮಾಡೋದು ಸೇಮ್ ಆಲೂ ಆಲೂನೇ ಟೇಸ್ಟ್.
ಕಾಯಿ ಯಾವ ಟೈಪ್ ಬರ್ತದೆ? ಹ್ಞೂ ಹ್ಞೂ
ಹಾ ಅನ್ಸಕ್ಕೆ. ಇದು ಕರ್ನಾಟಕ ಸರ್ಕಾರದ ನಮ್ಮ ಗುಲ್ಬರ್ಗಾ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರಿಯಾಂಕ ಖರ್ಗೆ ಅವರಿಗೆ ನಾನು ಇದು ಈ ವಿಷಯದ ಬಗ್ಗೆ ನಾನು ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಕೊಟ್ಟಾಗ ಇದು ಪೈಲಟ್ ಪ್ರಾಜೆಕ್ಟ್ ಆಗಿ ಗುಲ್ಬರ್ಗಾ ಜಿಲ್ಲೆಗೆ ತಗೋತೀವಿ ಅಂತ ಕೂಡ ಹೇಳಿದ್ದಾರೆ ನರೇಗಾ ಯೋಜನೆಯಲ್ಲಿ. ನರೇಗಾ ಯೋಜನೆಯಲ್ಲಿ ಈಗ ಆಯ್ತು ಅಂದ್ರೆ ಅದು ಜೂನ್ ಇಂದ ಪ್ರಾರಂಭ ಆಗ್ತದೆ ರೀ. ಜೂನ್ ನಿಂದ ಪ್ರಾರಂಭ ಆಯ್ತು ಅಂದ್ರೆ ಒಂದು ಗ್ರಾಮ ಪಂಚಾಯತಿಯಲ್ಲಿ ಹತ್ತು ರೈತರಿಗೆ ಒಂದು ಒಂದೊಂದು ಎಕರೆ ಅಂದ್ರೆ ಹತ್ತು ಎಕರೆ ಫಾರೆಸ್ಟ್ ಬೆಳೆದಂಗೆ. ಈ ಕಾನ್ಸೆಪ್ಟ್ ಅನ್ನು ನಾನು ಅವರಿಗೆ ಮನವರಿಕೆ ಮಾಡಿಕೊಟ್ಟ ಮೇಲೆ ಅವ್ರು ಒಪ್ಪಿದ್ದಾರೆ, ಇದು ಪೈಲಟ್ ಪ್ರಾಜೆಕ್ಟ್ ಆಗಿ ತಗೊಳ್ಳೋದು. ಒಂದೇ ಎಕರೆ ಕಬ್ಬು ಹಚ್ಚಬೇಕಾದ್ರೆ ಮಿನಿಮಮ್ ಇಪ್ಪತ್ತೈದು ಸಾವಿರ ರೂಪಾಯಿ ಅಂತೂ ಖರ್ಚದ. ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಅದು ಫರ್ಟಿಲೈಸರ್ ಬಂತು, ಎಲ್ಲ ಬೀಜ ಬಂತು, ಬೀಜ ಹಚ್ಚೋದು ಬಂತು.
ಮ್ಯಾಕ್ಸಿಮಮ್ ಐತ್ರಿ ಅದು. ಬೀಜ ಬರ್ತದೆ
ಈಗ ನಮ್ಮ ಏರಿಯಾದಾಗ ನಲವತ್ತು ಟನ್ ನಲವತ್ತರಿಂದ ಐವತ್ತು ಟನ್ ಕಬ್ಬಿಂದು ತೆಗಿತಾರೆ ಐ ಎವರೇಜ್ ಐವತ್ತು ಟನ್ ಅಂದ್ರೆ ಈಗ ಎರಡು ಸಾವಿರದ
ಎವರೇಜ್.
ಆರುನೂರು.
ಆರ್ನೂರು ರೂಪಾಯಿ ರೇಟ್ ಅದ. ಈಗ ಟೋಟಲಿ ನಮ್ಮ ರೈತರಿಗೆ ಒಂದು ಎಕರೆಗ ಎರಡು ಸಾವಿರದ ಆರುನೂರು ಅಂದ್ರೆ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಆಗ್ತದೆ.
ಒಂದು ಲಕ್ಷ ಮೂವತ್ತು ಸಾವಿರ ಚಿಲ್ಲರೆ.
ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಲ್ಲಿ ನಾವು ಇಪ್ಪತ್ತೈದು ಸಾವಿರ ರೂಪಾಯಿ ತೆಗೆದು ಒಂಬತ್ತು ತಿಂಗಳ ಅದಕ್ಕೆ ನೀರು ಕೊಡ್ಬೇಕು ನಾವು. ಕರೆಂಟ್ ಸಮಸ್ಯೆ, ಇದೆಲ್ಲ ಸಮಸ್ಯೆದಿಂದ ರೈತ ಪಾರಾಗಿ ಹೊರಗೆ ಬರಬೇಕು. ಆಮ್ಯಾಗೆ ನಮ್ಮ ಏರಿಯಾದಾಗ ಮಳೆ ಸಮಸ್ಯೆ, ನೀರಾವರಿ ಮಾಡ್ಬೇಕಂದ್ರೆ ನೀರಿನ ಸಮಸ್ಯೆ. ಅದಕ್ಕೆ ಈ ರೀತಿ ಫಾರೆಸ್ಟ್ ಬೆಳೆದೇವಂದ್ರೆ ನಮ್ಮ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಏನು ಟೆಂಪ್ರೇಚರ್ ನಲವತ್ತೈದು ನಲವತ್ತಾರು ಟೆಂಪ್ರೇಚರ್ ಅದ, ಇದು ಕಡಿಮೆ ಆಗ್ಬೇಕಂದ್ರೆ ಇದನ್ನ ಕಡಿಮೆ ಆದರೆ ನಮ್ಮ ಬೇಸಿಗೆ ಸಮತೋಲನ ಬಂದರೆ ನಮಗೆ ಕರೆಂಟ್ ಕರೆಕ್ಟಾಗಿ ಮಳೆ ಕೂಡ ಹೆಚ್ಚಿಗೆ ಆಗ್ತದೆ ಫಾರೆಸ್ಟ್ ಬೆಳೆದಾಗ. ಅದಕ್ಕಾಗಿ ಇದು ಒಂದು ಹೊಸ ಕಾನ್ಸೆಪ್ಟ್. ಎಲ್ಲರೂ ನಮ್ಮ ರೈತ ಬಾಂಧವರಿಗೆ ಈಗ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಂದು ಬಂದು ಎಲ್ಲ ನೋಡಿ ಆಸಕ್ತಿ ಭಾಳ ಜನ ತೋರಿಸ್ತಾ ಇದ್ದಾರೆ, ಇದನ್ನು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ. ಒಂದು ವೇಳೆ ಸರ್ಕಾರದಿಂದ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಹೇಳಿದ್ದಾರೆ ಮೂರು ಲಕ್ಷ ರೂಪಾಯಿ ಇದನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೊಟ್ಟರೆ ಎಲ್ಲ ಕಡೆ ಇದು ಫಾರೆಸ್ಟ್ ಬೆಳೀತದೆ.
ಹೆಂಗೆ ಸರ್ ಅದು ಒಂದು ಎಕರೆಗೆ ಮೂರು ಲಕ್ಷ?
ಒಂದು ಎಕರೆಯಲ್ಲಿ ನಿರಂತರವಾಗಿ ಹತ್ತು ಸಾವಿರ ಅಂದರೆ ಒಂದು ವರ್ಷಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ. ನಾವು ಇಲ್ಲಿ ನೀರು ಜಾಸ್ತಿ ಕೊಡೋದು ಬೇಕಾಗಿಲ್ಲ, ಫರ್ಟಿಲೈಸರ್ ಇಲ್ಲ, ಯಾವುದೇ ಔಷಧಿ ಹೊಡೆಯೋದಿಲ್ಲ. ಈ ರೀತಿ ಮಾಡೋದ್ರಿಂದ ನಮಗೆ ಒಂದು ನಿಸರ್ಗ ಸಾಥ್ ಕೊಡಲಿ ಬಿಡದೆ ಇದು ನಿರಂತರವಾಗಿ ನಮಗೆ ಸಿಗ್ತದೆ.